ಆತು. ಭಕ್ತಿಗೆ ತಾನೊಲಿದ ಭಗವಂತ, ಭಕ್ತಿಗೆ ತಾನೊಲಿದ. ಏನು ಅದ್ಭುತ ಅಲ್ರಿ. ದಾಮೋದರ ಮನೆಯ ಪಂಥನ ಮನೆಯ ಬಾಗಿಲ ಕಾಯ್ದ, ಹೇಮರೆಡ್ಡಿ ಮಲ್ಲಮ್ಮನ ಮನೆಯೊಳಗೆ ಪರಮಾತ್ಮ ಆಳಿನ ಆಳಾಗಿ ದುಡಿದ. ಸಂತ ಸಕುಬಾಯಿ ಮನೆಯೊಳಗೆ ಸ್ವಂತ ಸೊಸೆಯಾದ. ಹೌದಲ್ಲ, ಸೊಸೆಯಾಗಿ ದುಡದ ಪಾಂಡುರಂಗ, ಆಳಿನ ಆಳಾದ. ಅವ್ರಿಗೆಲ್ಲ ಪರಮಾತ್ಮ ಆಳಾದ. ನೀವು ದಿವ್ಸಕ್ಕೆ ಐದುನೂರು ರೂಪಾಯಿ ಕೊಡ್ಲಿಕ್ಕೆ ಕಸ ತೆಗಿಯಕ್ಕೆ ಹೆಣ್ಣಾಳು ಸಿಗುವಲ್ಲಿಗ ನಿಮಗೆ. ದೇವ್ರು ಯಾವಾಗ ಹಾಳಾಗ್ಬೇಕು? ಯೋಧ ಮಂದಿ ಆಳು ಸಿಗುವರಾಗ್ಯಾರ, ಇನ್ನು ದೇವ್ರು ಯಾವಾಗ ಹಾಳಾಗ್ಬೇಕತ್ ನಮಗೆ? ಯಾಕಂದ್ರೆ ಭಕ್ತಿ ಇಲ್ಲ. ಆ ಕೃಷ್ಣ ಪರಮಾತ್ಮ ಅರ್ಜುನನ ಮನೆಯೊಳಗೆ ಆಳಿನ ಆಳಾಗಿ ದುಡ್ದಲ್ರಿ. ಯಾರೋ ಕೇಳಿದ್ರಂತ ಅವನು ಕೃಷ್ಣ ಪರಮಾತ್ಮನ, ಅಲ್ಲೋ ಪರಮಾತ್ಮ ನೀ ಎಷ್ಟು ದೊಡ್ಡವ, ಅವನ ಮನ್ಯಾಗ ಆಳಾಗಿ ದುಡುವಂಥದ್ದು ಅಂಥದ್ದು ಏನೈತಿ ನಿನಗ ಅಂತ ಕೇಳಿದಾಗ, ಬಾ ಇಲ್ಲಿ ಕರ್ಕೊಂಡು ಹೋಗ್ಕನಂತ ಹೇಳಿ ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅರ್ಜುನ ಮನೆಗೆದ ಶಯನಗೃಹದೊಳಗೆ ಕರ್ಕೊಂಡು ಹೋದಂತ ಅವನಿಗೆ. ಅರ್ಜುನನ ಮನೆಗೆದಂಥ ಶಯನಗೃಹದೊಳಗೆ ಕರ್ಕೊಂಡು ಹೋದ. ಅಲ್ಲಿ ಹೋದ ಟೈಮ್ದೊಳಗೆ ಏನಾಯ್ತು ಅಂತ ಕೇಳಿದ್ರೆ, ಇನ್ನು ನೀವು ಅಡ್ಡಾಡ್ ಹಾಯ್ಬೇಡ್ರಪ್ಪ, ಒಟ್ಟ ಮುಂದಿದ್ದವ್ರು ಅಡ್ಡ ಹಾಯ್ಬೇಡ್ರಿ, ನಿಮ್ಮನ್ನು ಅಡ್ಡ ಬಿಡುದಿಲ್ಲ ಮತ್ತು ಬೆಕ್ಕಿದ್ದಂಗೆ ನೋಡಿ ನೀವು ಒಟ್ಟ ಅಡ್ಡ ಹಾಯ್ಬೇಡ್ರಿ, ಎದ್ದು ಬರಬೇಡ್ರಿ, ಅದು ಆರ್ತ ಆರ್ಲಿ ತಣ್ಣಗಾರೆ ಆಗಲಿ ಏನಾಗ ದಾಡಿ ಆಗೋದಿಲ್ಲ, ಒಟ್ಟ ಬರಕ್ಕೆ ಹೋಗ್ಬೇಡ್ರಿ ನೀವು. ಎದ್ರಿ ಅಂದ್ರೆ ನಮ್ಮ ತಲೆನ ಕೆಡಿಸ್ತಾರೆ, ಮಂಗಳಾತನ ಮಾಡೋರು. ನೀವು ತಿರ್ಗಾಡವ್ರು ಹಿಂದೆ ಕೂತು ಬಿಡ್ರಿ, ನೀವು ಒಟ್ಟ ಮುಂದಿನವ್ರು ಏನು ಹೇಳಬೇಡ್ರಿ. ಅದೇನಾರ ಅಯ್ಯ ರೊಕ್ಕ ಅದು ಕೊಡೋದು ಆಮೇಲೆ ಕೊಡೋಕೆ ಈಗ ಏನೂ ಮಾಡಬೇಡ. ರೊಕ್ಕಕ್ಕೆ ಬಂದದ್ದು ನಾವು ಇಟ್ಟು ಕೊಟ್ಟರೆ ಹೋಯ್ತು, ಆದ್ರೆ ನಡಬರ್ಕೆ ಅದು ಕೊಡಬೇಡ್ರಿ, ಹೇಳ್ಬೇಡ್ರಿ. ಅದು ಅದಲ್ಲ ಅಲ್ಲ ದಗದ, ಅದು ಭಕ್ತಿನ ಅಲ್ಲಿ ಎಂಬುದು. ಆಗ ಕೃಷ್ಣ ಪರಮಾತ್ಮ ಏನು ಅಂತ ಕೇಳಿದ್ರೆ ಅವನು ಕರ್ಕೊಂಡು ಹೋದಂತ. ಕೃಷ್ಣನ ಮನೆಯೊಳಗ ಕುದುರೆ ಮೈ ತೊಳಿತಿದ್ದವ, ಸಾರಥಿ ಅವ ಆಳಾಗಿದ್ದಲ್ಲ, ಆ ಅರ್ಜುನ ಕುಂಡ್ರುವಂಥ ರಥ ಓಡಿಸುವಂಥ ಆಳಾಗಿದ್ದವ, ಸಾರಥಿ ಆಗಿದ್ದ ಕೃಷ್ಣ ಪರಮಾತ್ಮ. ನೀ ಕುದುರೆ ಮೈನೂ ತೊಳಿತಿ, ಅವನ ಮನ್ಯಾಗ ಆಳಾಗಿ ಅವ್ನು ಹೇಳಿದಂಗೆ ಕೇಳ್ತಿ ಅಂದಾಗ ಕಾರಣ ಏನು ಅಂತ ಕೇಳಿದಾಗ ಬಾಯಿಲಿ ಅಂತೇಳಿ ರಾತ್ರಿ ಹನ್ನೆರಡು ಗಂಟೆಗೆ ಕರ್ಕೊಂಡು ಹೋದಂತವ್. ಮನಗಿದ್ದಂತ ಆರಾಮ ನೋಡಲ್ಲಿ ಅಂದಂತ. ಅಲ್ಲಿ ಎಲ್ಲ ಎಲ್ಲಿ ನೋಡ್ತಿ ಕೃಷ್ಣ ಕೃಷ್ಣ ಅಂತ ಶಬ್ದ ಹಾಕಿತ್ತ ಅವನು ಶಯನಗ್ರಹದೊಳಗೆ. ಆಗ ನೋಡಿದಾಗ ನೋಡ್ತಾನ ಕೃಷ್ಣ ಅಂತ ಅವನ ಬಾಯಲ್ಲ, ಅರ್ಜುನನ ಬಾಯಲ್ಲ, ರೋಮ ರೋಮಗಳು ಕೃಷ್ಣ ಕೃಷ್ಣ ಅಂತಿದ್ದಪ್ಪ. ಅದಕ್ಕೆ ಅವನ ಮನೆ ಒಳಗೆ ನಾ ಹಾಳಾಗಿ ದುಡಿದ್ನಿ ಅಂದಂತ. ನಮ್ಮ ಬಾಯಿ ಅನ್ನಕ್ ತಯಾರಿಲ್ಲ, ನಮ್ಗೆ ಹಂಗೆ ದೇವ್ರು ಹೊಲ್ದ. ಅವನ ರೋಮ ರೋಮಗಳು ಕೃಷ್ಣ ಕೃಷ್ಣ ಅಂತಿದ್ದು, ಕೂದಲ ಕೃಷ್ಣ ಕೃಷ್ಣ ಅಂತ ಅವನ ಮೈಯಾನ ಕೂದಲೆಲ್ಲ ಕೃಷ್ಣ ಅಂತಿದ್ದು ಅಂದಾಗ ಅವನ ಆಳಾಗಿ ದುಡಿದು ಯಾರಿಗೆ ಹೇಳಪ್ಪ, ಅವನ ಮನ್ಯಾನ ಆಳಾಗಿ ದುಡಿತನು ಅಂತ ಅಂದಂತವ. ಎಂಥದ್ದಿರ್ಬೇಕು ಭಕ್ತಿ, ಎಂಥದ್ದಿರ್ಬೇಕು. ದೇವರ ಹಾಳಾಗ್ತಾನಂದ್ರೆ ಭಕ್ತಿ ಅಂಥದ್ದಿರ್ಬೇಕಲ್ಲ. ಭಕ್ತಿಗೆ ಒಲಿತಾನ ಪರಮಾತ್ಮ, ಮತ್ತ್ಯಾದಕ್ಕೆ ಒಲಿದಿಲ್ಲ. ಸಂತ ಸಕು ಬಾಯಿ ಮನಿ ಒಳಗೆ ಕೃಷ್ಣ ಪರಮಾತ್ಮ ಸ್ವಂತ ಸೊಸೆಯಾಗಿ ದುಡಿದ, ಆಳಿನ ಆಳಾಗಿ ದುಡಿದ. ಯಾಕೆ ದುಡದ?
ಆಕಿ ಬಾಯಿ ಕೃಷ್ಣ ಕೃಷ್ಣ ಅಲ್ಲ, ಆಕಿ ಹಚ್ಚಿದ ಕುಳ್ಳ ಕೃಷ್ಣ ಕೃಷ್ಣ ಅಂತಿದ್ದು. ನಿಮ್ಮ ಬಾಯಿ ಕಿಸಬಾಯಿಗೆ ಅವು ಜೈಕಾರ ಹಾಕುದಿಲ್ಲ. ಶಿವನಾಮವನ್ನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ. ಈ ಬಚ್ಚಲ ಕುಣಿ ಇದ್ದಂಗೆ ಅದಾವ, ಬರೀ ಗುಟ್ಕ ತಂಬಾಕು ತುಂಬ್ಕೊಂಡ್ ಕೂತಾವ. ಎಲ್ಲಿ ಶಿವ ಶಿವ, ಎಲ್ಲಿ ಕೃಷ್ಣ, ಎಲ್ಲಿ ಸುಡಗಾಡ, ಎಲ್ಲಿ ಈ ಪರಿಸ್ಥಿತಿ ಹಿಂಗಾಗೈತೆ ಅಂದ್ರೆ ನಮಗೆ ದೇವರು ಒಲಿದಿಲ್ಲ. ಅದಕ್ಕೆ ಹೇಳಿದ್ರ ಅವರು, ಹೇಮರೆಡ್ಡಿ ಮಲ್ಲಮ್ಮನ ಮನೆ ಒಳಗ ಮಲ್ಲಿಕಾರ್ಜುನ ಪರಮಾತ್ಮ ಗುಡ್ಡದಾಗ ದನ ಕಾಯಕ್ ಹತ್ತಿದ್ದ. ದನ ಯಾರ? ಮಲ್ಲಿಕಾರ್ಜುನ ದನ ಕಾಯಕ್ ಹತ್ಯಾನ. ಯಾಕ ಕಾಯ್ತಿರ್ಬೇಕು ಮಲ್ಲಮ್ಮನ ಮನೆ ಒಳಗ ಅಂತ ಕೇಳಿದ್ರೆ, ಮಲ್ಲಮ್ಮ ಬರೇ ಬಾಯ್ಲೆ ಮಲ್ಲಿಕಾರ್ಜುನ ಅಲ್ಲ, ಆಕೆ ಮಾಡಿದ ರೊಟ್ಟಿ ಕಿವಿಗೆ ಹಚ್ಚಿದ್ರೆ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಅಂತಿದ್ದು. ಅದಕ್ಕಾಗಿ ಮಂಗಳಾರತಿ ಮುಗಿದು ಕೂಡಲೇ ಇವತ್ತು ಊಟ ಮಾಡಿ ನೀವು ನಿಮ್ಮ ಮನೆಗೆ ಹೋಗಿ, ನಮ್ಮ ಅವ್ಗಳಿಗೆ ಹೇಳಕತ್ತೇನೆ, ಹೋಗಿ ನೀವು ಮಾಡಿದ ರೊಟ್ಟಿ ತಗೊಂಡು ಕಿವಿಗೆ ಹಚ್ಕೋರಿ. ನಿನ್ನ ಮಾರಿ ಮಣ್ಣಾಡಗಲಿ, ನಿನ್ನ ಮೂಲ ಇಟ್ಟು ಬರಲಿ, ಇದನ್ನ ಅನ್ನಕತ್ತಿರ್ತಾವ. ಯಾಕಂದ್ರೆ ಹಂಗ ಬಡ್ದಿರ್ತೀರಿ ನೀವು. ಮಠದೊಳಗ ಮಂದಿರದೊಳಗ ಶಿವ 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 ಅಂತ ಹೇಳಿ ಅಡಿಗೆ ಮಾಡಿರ್ತಾರಂತ ಹೇಳಿ ಹತ್ತಿರ್ಲ. ಏನ್ರಿ ಇಲ್ಲಿ ಮುಗುಳ್ಕೋಡು ಮಠಕ್ಕೆ ಹೋಗಿದ್ದು, ಸಿದ್ದಾಡ ಮಠಕ್ಕೆ ಹೋಗಿದ್ದು, ಹುಣಸಾಳ ಮಠಕ್ಕೆ ಹೋಗಿದ್ದು, ಇಟ್ಟ ಇತ್ತು ಅದು. ನೂರು ಮಂದಿ ಉಂಡ್ರು ಅದು ಮತ್ತೆ ಎಟ್ಟಿತ್ತು ಅಟ್ಟ ಇತ್ತು ಅತ್ತಾರಿಲ್ಲ, ಇಟ್ಟ ಐತಿ ಅದು, ಮತ್ತೇನಿಲ್ಲ. ದೇವರ ಧ್ಯಾನ ಮಾಡ್ಕೊಂತ ಅಡಿಗೆ ಮಾಡಿದ್ರೆ ಅದು ಇಟ್ಟಿದ್ದಿದ್ದು ಅದು ಎಟ್ಟು ಉಂಡ್ರು ಅದು ಅಷ್ಟೇ ಇರ್ತೈತಿ, ಅದು ಪ್ರಸಾದ ಆಗಿರ್ತೈತಿ. ಮತ್ತು ದೇವರಿಲ್ಲ ದಿಂಡ್ರಲ್ಲ ಬಡದು ಇಟ್ಟಿರ್ತೀರಿ ನೀವೆಲ್ಲ ಕರೆ. ಏನು ಬಿಡ್ರಿ, ಅವು ಎರಡು ತಿಂದು ದೇವ್ನಾಗ ತಿಂದು ಹೋದು ಖಾಲಿನ ಆತರಿ. ಮತ್ತು ಶಿವ ಶಿವ ಅಂದ್ರೆ ಅದು ನೀವು ಮಾರು ಮಣ್ಣಾರಿ ಬರ್ದೈತಿರಿ, ಹೆಂಗಾಗ್ಬೇಕ್ರಿ ಅದು, ಹೆಂಗಾಗ್ಬೇಕ್ರಿ? ಅದಕ್ಕಾಗಿ ಪುಣ್ಯಾತ್ಮರೇ ದೇವರು ಒಲಿಬೇಕಾದ್ರೆ ಏನು ಮಾಡ್ರಿ ಅಂದ್ರೆ, ನೀವೇನು ಭಾಳ ಗದ್ದಲಕ್ಕೆ ಬೀಳಬೇಡ್ರಿ ನೀವು. ಹಾಂ, ಅದೊಂದು ಎರಡು ಮಾತು ಹೇಳಿ ಬಿಡ್ತೇನೆ ನಾನು. ದೇವರು ಒಲಿದು ಎದಕ್ಕಂದ್ರೆ, ಗಂಟಿ ಬಡದ್ರ ಒಲಿತಾನು, ಭಾಳ ತಕ್ಕ ಪೂಜೆ ಮಾಡ್ಕೊಂಡ್ರ ಒಲಿತಾನು, ಮಾಡೋದು ಬಿಡಬೇಡ್ರಿ. ಆದ್ರೆ ಮೇನ್ ಅಲ್ಲಿ ಏನಿರಬೇಕು ಅದನ್ನ ಹೇಳಕತ್ತೀನಿ. ಅಲ್ಲಿ ಏನಿರಬೇಕು? ಮೊಟ್ಟ ಮೊದಲು ಪೂಜೆಗೆ ಏನು ಬೇಕ್ರಿ? ನೀರ ಅದಲ್ಲ. ಎಲ್ಲ ಹೂ ಇರ್ಲಿಕ್ಕೆ ನಡಿತೈತಿ, ಇವತ್ತಿರ್ಲಿಕ್ಕೆ ನಡಿತೈತಿ. ಮೊದಲು ಏನು ಬೇಕ್ರಿ? ಫಸ್ಟಕ್ಕ ನೀರು ಬೇಕು. ಏನು ಬೇಕ್ರಿ? ನೀ ಇರಬೇಕು. ನಾ ಹೇಳ್ತಿರ್ತಲ, ನೀರಲ್ಲ, ಮೊದಲ ನೀ ಇರಬೇಕು, ನೀವಲ್ಲಿ ಇರಬೇಕು. ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ. ಏ ಬುತ್ತಿ ಕಟ್ಟ ಹೊಲಕ್ಕೆ ಹೋಗ್ಬೇಕ. ಬ್ರಹ್ಮ ಮುರಾರ್ ಅವ್ ಯಾವ ಬಂದ್ ಮನೆ ಬಂದಾನ ನೋಡ. ಹರ ಓಂ ತತ್. ಯಾವ್ರಿ ನೀನ ಇಲ್ಲ ಅಲ್ಲಿ. ಎಷ್ಟು ಗಂಟೆ ಬಡದ್ರೆ ಏನು ಮಾಡವ, ಎಷ್ಟು ಇವತ್ತು ಎಚ್ಚಾರ ಮಾಡೋದು. ಏ ಬಸ್ಸಿನ ಟೈಮ್ ಆತಲ್ಲ, ಊಟ ಬುತ್ತಿ ಕಟ್ಟು ಹೋಗವ. ಈ ಹಂಗ ಹೊಲದಾನ್ರಿ.
ನೀ ಯಾ ಶ್ರೀಶೈಲ ಕರೆ ಹೋಗಿ ಏನು ಮಾಡೋದು, ಪಂಢರಪುರ ಕರೆ ಹೋಗಿ ಏನು ಮಾಡಾವ, ಕಾಶಿಗೆ ಹೋಗ್ಯಾರ ಏನು ಮಾಡಾವ, ಎಲ್ಲಿ ಹೋಗಿ ಎಷ್ಟು ಗಂಟೆ ಬಡದರೆ ಮಾಡಾವೇನದೀನಿ. ಹೇಸಿ ಪಾಪ ತನ್ನ ಮನಸ್ಸಿನಲ್ಲಿಟ್ಟುಕೊಂಡು ಕಾಶಿಗೆ ಹೋದಲ್ಲಿ ಏನಾಯ್ತು? ಹೇಸು ಗುಣ ಇಟ್ಕೊಂಡು ಯಾ ದೇವ್ರಿಗೆ ಎಷ್ಟು ಗಂಟೆ ಬಡದು ಒಂದೊಂದು ಭಕ್ತಿ ಮಾಡ್ತಾವ್ರಿ. ಎರಡು ಊದಿನ ಕಡ್ಡಿ ತಂದಾವು ಹತ್ತಿ ಕಟ್ಟಿಗೆ ಅಂತಾವು, ಹತ್ತಿ ಕಟ್ಟಿಗೆ ಅಂತಾವು ಎರಡು ಊದಿನ ಕಡ್ಡಿ. ಅವನು ತೊಗೊಂಡು ಬರೋದು, ಲಕ್ಕೋಗಿ ಬರೋದು. ಲಕ್ಕವನ ಐತಿರಲ್ಲ, ಏನು ಐತಿರಿ? ಹಾಂ, ಅದ ಮುತ್ತುರಾಯ, ಹಾಂ ಮುತ್ತೂರು ಎಲ್ಲ ಒಂದೇ ಬಿಡೋಪ್ಪ. ನೀವು ಕಾಯಂ ಗೊತ್ತೈತಿ ಐತಿರಿ, ನಾವು ಮಹಾಲಕ್ಷ್ಮಿ ಐತೀವಿ ನಾವು. ನಾವು ಕನ್ನಡದಾಗ ಮತ್ತು ನಿಮ್ಮ ಗದಿ ಅಂದ್ರೆ ಲಕ್ಕವನ ಗುಡಿಗೆ ಹೋಗಿದ್ದು, ದೇವಿ ಗುಡಿಗೆ ಹೋಗಿ ದೇವಿಗೆ ಬರೋದು. ಈ ನಿಮ್ಮ ಭಕ್ತಿ ಹೇಳಾಕತ್ತೇನೆ. ಎರಡು ಹತ್ತಿ ಕಟ್ಟಿಗೆ ಊದಿನ ಕಡ್ಡಿ ಅವು ಚಲೋ ಅಲ್ಲ. ಈ ಈಗ ಈ ಮೊದಲು ಹನುಮಪ್ಪನ ಮುಖ ಹಿಂಗೆ ನೆಟ್ಟಗನ ಇತ್ತತ್ರಿ ಅದ. ಹನುಮಪ್ಪ ಯಾವ ಇಬ್ಬರು ಹಿಂಗೆ ಅದಾವ ನೋಡ್ಯಾರಿಲ್ಲ ಅವ, ನಿಮ್ಮ ಸಲುವಾಗಿ ಆಗಿತ್ತೆ ಅದು. ಮೊದಲು ಹಿಂಗೆ ನೆಟ್ಟಗನ ಇತ್ತ ಹನುಮಪ್ಪನ ಮುಖ. ಇವೇನು ಊದಿನ ಕಡ್ಡಿ ಓದಿರ್ಲೆ, ಅವನನ್ನು ಹಚ್ಚಿ ಹಚ್ಚಿ ಅದು ಹೊಲಸು ವಾಸ ಬಡದು ಹಿಂಗೇನು ಮಾಡ್ಯಾನ ಈ ಕಡೆ ಮಾಡೇ ಇಲ್ಲ ನಾವು ಅಂಜಿ. ಅವನು ಬರೋದು ಎರಡು ಊದಿನ ಕಡ್ಡಿ ತಗೊಂಡು ಲಕ್ಷ್ಮಿಗೆ ಬೆಳಗೋದು, ತನ್ನ ಜಿಗದ ಗಂಟೆ ಬಾರಿಸೋದು. ಯಾರ್ಯಾರ ಗುಡಿ ಕಟ್ಟ್ಯಾರ, ಯಾರ್ಯಾರ ಗಂಟೆ ಕಟ್ಟ್ಯಾರ ಬೇಡ್ಕೊಂಡ ಎರಡು ಊದಿನ ಕಡ್ಡಿ ಹಿಂಗೆ ಬೆಳಗ್ಗೆ ನಿಮ್ಮ ಭಕ್ತಿ ಹೇಳ್ತನು, ತನ್ನ ಜಿಗದ ಹಿಂಗೆ ಗಂಟೆ ಬಾರಿಸಿ ಉದ್ದಕ ನಮಸ್ಕಾರ ಮಾಡಿ, ಲಕ್ಕವ್ ತಾಯಿ ಮುಂದಿನ ವರ್ಷ ಅನ್ಕೂಡದ ಹತ್ತು ಎಕರೆ ಭೂಮಿ ಕೊಡು, ಎರಡು ತೆಂಗಿನಕಾಯಿ ಹೊಡಿತಾನತ್ತ. ಆಕೆನ ಮಳ್ಳದಾಳು ಮತ್ತೆ ಬಂದವಳು ನೋಡ ಮಲಕ್ಕವು. ಹಾಂ ಬಲೋ ರಾಯಮ್ಮ ದೊಯ್ಲ ಹೇಳೇನು ಇಟ್ಟೋತಕ್ಕ. ಇಲ್ಲೊಂದು ಹಗ್ಗ ಕಟ್ರಪ್ಪ ಇನ್ನು ನಾಳೆಂದ ಇಲ್ಲಿ ಹಗ್ಗ ಕಟ್ರಿ, ಎಬಸ್ಬೇಡ್ರಿ. ಏನು ಹೇಳಾಕತ್ತೀನಿ? ಬೋಲೋ ರಾಮನ ದೋಲ ತೆಂಗಿನಕಾಯಿ. ಅವು ನಮಸ್ಕಾರ ಮಾಡಿ, ಲಕ್ಕವ್ವ ಮಹಾಲಕ್ಷ್ಮಿ ಮುಂದಿನ ವರ್ಷ ಅನ್ಕೊಡೋದು ಹತ್ತು ಎಕರೆ ಭೂಮಿ ಕೊಡು, ನಾನು ನಿನಗೆ ಮುಂದಿನ ವರ್ಷ ಅನ್ಕೊಡೋದು ಎರಡು ತೆಂಗಿನಕಾಯಿ ಹೊಡಿತಾನ. ನೀನು ಆಕಿ ಎರಡು ತೆಂಗಿನಕಾಯಿ ಆಚೆಕ್ಕಾಗಿ ಹತ್ತು ಲಕ್ಷ ಹತ್ತು ಎಕರೆ ಕೊಡ್ಬೇಕ ಭೂಮಿ ನಿನಗೆ. ಯಾಕೆ ಅದ ಹತ್ತು ಎಕರೆಗೆ ತೆಂಗಿನ ತೋಟನ ಹಚ್ಚಿ ಅಕ್ಕಿನ ರಗಡ್ ಹೊಡ್ಕೊಳಕ್ಕೆ ಬರ್ತತ್ಲೆ ಆಕಿಗೆ. ನೀನು ಕೊಟ್ಟು ನೀನು ಕಾಯಿ. ಭಕ್ತಿ ಪ್ರಿಯ ದೇವರಿಗಾಗಿ ನಾವು ಏನಾರ ಹರಕೆ ಹೊಣ್ಣೋದು ಮುಖ್ಯ ಅಲ್ಲ, ದೇವ್ರು ನೋಡೋದು ನಮ್ಮ ಭಾವ ನೋಡ್ತಾ. ದೇವ್ರು ಹೆಂಗದಾನ್ರಿ ಅದೊಂದು ಹೇಳ್ತಾನ. ದೇವ್ರು ಹೆಂಗದಾನ, ಹಂಗದಾನ ಹಿಂಗದಾನ ಅನ್ಬ್ಯಾಡ್ರಿ. ಭಾವದಂತೆ ದೇವ ನೆನಪಿಟ್ಟುಕೋರಿ. ನಿಮ್ಮ ಭಾವ ಹೆಂಗೈತ್ ನೋಡ, ಹಂಗ ದೇವರದಾನ. ಭಾವದಂತೆ ದೇವ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತ್ತೀಯನು ಶಿವಯ್ಯ. ನಿನ್ನ ಭಾವ ಹೆಂಗೈತ್ಲ ಹಂಗ. ಒಬ್ಬೊಬ್ರು ಹಿಂಗೆ ಹೇಳ್ತಾರೆ ನಿಮಗ, ನಮ್ಮ ಮನೆ ದೇವ್ರು ಭಾಳ ಕೆಟ್ಟ ಐತತ್ತ, ಅತ್ತಾರಲ್ರಿ ಅಜ್ಜಾರಿ, ನೀವೇನ ಅನ್ವಾರಕ್ಕೆಲ್ಲ ಕರೀರಿ, ನಮ್ಮ ಮನೆ ದೇವ್ರ ಐತ್ರಲ್ಲ ಭಾಳ ಕೆಟ್ಟ ಐತಿ ಅತ್ತ. ಕೆಟ್ಟದ್ದು ಏನು ಮಾಡೋದು ಅದನ್ನು? ನಾನು ನಿಮ್ಮನ್ನ ಕೇಳ್ತಾನ. ಮುಂದೆ ಏನತ್ತಾರ ಇನ್ನೊಂದು ನೋಡ್ರಿ, ನಮ್ಮ ಮನೆ ದೇವ್ರು ಕಾಡಾಕತ್ತೈತಿ. ಒಂದು ಮಾತು ಲಕ್ಕವನ ಗುಡ್ಯಾಕ ಕೂತ್ ಹೇಳ್ತಾನೆ, ಅಕಸ್ಮಾತ್ ನಿಮ್ಮ ಮನೆ ದೇವ್ರ ಕಾಡಾಕ ಹತ್ತಿತ್ತಂದ್ರ ಆ ದೇವ್ರ ತಗೊಂಡು ಮೂರು ಫೂಟ್ ಟೆಗ್ ತೆಗೆದು ಹುಗಿರಿ ಅದನ್ನು, ಅದೇನಾರ ಪಾಪ ಹತ್ತಿರ ನಾ ಇರ್ತಾನೆ. ಬೆಕ್ಕಾದ ಮನೆ ದೇವ್ರು ಇರಲಿ, ಅದು ಕಾಡಾಕ ಹತ್ತಿತ್ತಂದ್ರೆ ಮೂರು ಫೂಟ್, ಯಾಕಂದ್ರೆ ಎದ್ದು ಬಂದಿತ್ತು ಮ್ಯಾಲ ಉಗಿದ್ರ ಮೂರು ಫೂಟ್ ಟೆಗ್ ತೆಗೆದು ಅದನ್ನು ಮುಚ್ಚಿ ನಾನು ಹತ್ತಿರ ಬಂದು ಕೇಳ್ರಿ, ಅದೇನಾರ ಮಾಡ್ರೆ ನಾ ಇರ್ತಾನೆ. ಅಲ್ರಿ, ದೇವ್ರ ಕಾಡಾಕ ಹತ್ತಿರ ನಾವು ಬದುಕೋದು ಹೆಂಗ ಅನ್ನೋದು ಅವ್ರು ಐತೆ ನಿಮಗ? ಹಾ, ಗುರುಗಳು ಕಾಡ್ತಾರ, ನಮ್ಮ ಮನೆ ದೇವ್ರು ಕಾಡ್ತೈತಿ. ದೇವ್ರ ಕಾಡು ಅಲ್ಲ, ಕಾಡು ದೆವ್ವ ಅವ. ಕಾಡುದೇ ದೇವ್ರಲ್ಲದ ಕಾಯುವುದು ಯಾವ್ದೈತ್ಲೆ ಅದು ದೇವ್ರು. ನೆನಪಿಟ್ಟುಕೋರಿ ನೀವು, ಕಾಡುದಲ್ಲ. ಒಂದು ಮಾತು ಹೇಳಿದ್ರೆ ಬಸವಣ್ಣವ್ರ ಅಂದ್ರು, ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರವೇ ಕೂಡಲ ಸಂಗಮ ದೇವ. ತಾಯಿ ಅದಿ ಹಾಲನ್ನ ವಿಷ ಅಂತಂದ್ರೆ ಬದುಕ್ಸವ್ರ ಯಾರು ಮಕ್ಕಳನ್ನ? ಹಾ, ನಾ ಹೇಳಕ್ ತಿಳಿಯಾಕತ್ತೈತಿಲ್ಲ ನಿಮಗೆ. ತಾಯಿಯ ಮೊಲೆ ಹಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರವೇ ಕೂಡಲ ಸಂಗಮ ದೇವ. ತಾಯಿ ಅದಿ ಹಾಲನ ವಿಷ ಆತಂದ್ರ ನಾವು ಬದುಕ ತಯಾರದ. ದೇವ್ರ ಕಾಯುವಂತ ದೇವ್ರ ನಮ್ಮನ್ನ ಕಾಡಾಕೈತಿದ್ವು ಅಂದ್ರೆ ನಮ್ಮನ್ನ ಕಾಯವ್ರು ಯಾರು? ಅದಕ್ಕೆ ಕಾಡು ದೇವ್ರನ ಅಲ್ಲ, ಕಾಡ ಗುರುನ ಅಲ್ಲ. ಮತ್ತೆ ಕಾಡುವುದಿಲ್ಲ ಏನಂದ್ರೆ ಕಾಡ್ತದ. ಏನು ಕಾಡ್ತದ ಅಂದ್ರೆ ನಿನ್ನ ಭಾವ ನಿನ್ನ ಕಾಡ್ತದ ಹೊರತಾಗಿ ದೇವರು ಎಂದೂ ಕಾಡುವುದಿಲ್ಲ. ಇದನ್ನು ಪಕ್ಕಾ ಇಟ್ಕೋರು. ಅವು ಸುಮ್ಕ ಹೇಳ್ತಾವ, ಅವ ಊದ ಹಾಕಿ ಬಸ್ತಾವ, ಸೊಳ ನಾಟಕ ಅದೆಲ್ಲ. ಆಹಾ ಮಾಡ್ತಾವ. ಮೇಯಾಗ ಬತ್ತು ಮೇಯಾಗ ಮೇಯಾಗ ಬರ್ಕಿಂತ ಮೊದಲು ಏನು ಏನಿತ್ತು ನಿನ್ನ ಮೇಯಾಗ? ದೇವ್ರ ಇತ್ತ ಇತ್ತದು. ಮೇಯಾಗ ಮೊದಲು ದೇವ್ರು ಇರ್ತದೆ. ದೇವ್ರು ಇಲ್ಲದ ನಾವು ಬದುಕ್ತೀವನ್ರಿ? ಈಗ ನಾನು ನಿಮ್ಮನ್ನು ಕೇಳ್ತಾನೆ, ಒಳಗೆ ಶಿವ ಅದಾನಂತ ನಾವು ಚಂದಂಗೆ ಕೂತಿದ್ದೀವಿ, ನಾವು ಮಾತಾಡಕತ್ತಿದ್ವಿ, ನೀವು ಮಾತಾಡ. ಶಿವ ಹಾದ ಅಂದ್ರೆ ಇದು ಶಿವನ, ದೇವ್ರದಾನಿಲ್ಲ ಒಳಗೆ. ಒಳಗೆ ದೇವ್ರದಾನಂತ ನಾವು ಕೂತದೀವಿ, ಮತ್ತು ದೇವ್ರೇನು ಹೊರಗಿಂದ ಎಲ್ಲಿ ಬರೋದೈತಿ? ನಾ ಬೇಯಾಕತ್ತಿಲ್ಲ, ಇದು ನಿಜವಾದ ಸ್ಥಿತಿ ಹೇಳಕತ್ತೀನಿ. ಈ ನಾಟಕ ಕಂಪನಿಗಳು ಮಾತ ಮಾತು ಕೇಳೋದಿಲ್ಲ ನಾವು. ಭಾವ, ನಮ್ಮ ಭಾವ ಸುಮಾರು ಇತ್ತಂದ್ರೆ ನಮ್ಮನ್ನು ಕಾಡ್ತೈತಿ, ದೇವರಲ್ಲ, ನಮ್ಮ ಭಾವನ ನಮ್ಮನ್ನು ಕಾಡ್ತೈತಿ. ಅದಕ್ಕಾಗಿ ನೆನಪಿಟ್ಕೋರಿ, ಭಾವ ಸುದ್ದಿದ್ರ ಮತ್ತೆ ಇದಕ್ಕೇನು ಶಾಸ್ತ್ರ ಬೇಕಾ, ಪುರಾಣ ಬೇಕಾ? ಎಲ್ಲರೂ ಮಾತಾಡ್ತೀರಿ ನೀವು ಏನಂತ, ಭಾವ ಸುದ್ದಿದ್ರೆ ಭಾಗ್ಯಕ್ಕೇನು ಕಡಿಮೆ ಇಲ್ಲ, ಭಾವ ಸುದ್ದಿದ್ರೆ ಭಗವಂತ ನಿಮಗೆ ಎಲ್ಲ ತಂದು ಸುರ್ತಾನೆ. ನಿನ್ನ ಭಾವ ಸುಮಾರು ಇತ್ತಂದ್ರೆ ದೇವ್ರು ಅವ ಏನು ಮಾಡ್ಬೇಕು? ಅವ ಕೊಡ್ಲಿಕ್ಕಂದ್ರೆ ದೇವ್ರ ಕಾಡಕೈತಿಲ್ಲ, ನಿನ್ನ ಭಾವ ನಿನ್ನ ಕಾಡಕೈತೈತಿ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತ್ತೆ. ಏನು ನಿನ್ನ ಭಾವ ಹೆಂಗೈತಿ ಹಂಗ ದೇವ್ರದಾನಪ್ಪ. ದೇವ್ರು ಎಲ್ಲ ಕಡೆ ಅದಾನ, ಅಲ್ಲಿ ಅದಾನ ಇಲ್ಲಿ ಅದಾನಲ್ಲ. ನಿನ್ನ ಭಾವ ಪರಿಶುದ್ಧ ಆದ್ರೆ ಇಲ್ಲೇ ಅದಾನ ದೇವರು.
ಇಲ್ಲೇ ಅದ ನಾವು. ನಿಷ್ಠೆ ಒಂದಿದ್ದರೆ ಬೆಟ್ಟಿ ಆಗತಾನ ಸದಾ ಹೃದಯದೊಳಗ.